ಪ್ರಶ್ನೆ 1, ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಯಾರು? Option number A Harshavardhana, option number B Chandragupta Maurya, option number C ಒಂದನೇ Kumaragupta, option number D Samudragupta. Friends, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಯಾರಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಸಿ ಒಂದನೇ ಕುಮಾರಗುಪ್ತರವರು ಸ್ಥಾಪಿಸ್ತಾರೆ ಫ್ರೆಂಡ್ಸ್. MCQ related notes ಹೇಳ್ಬೇಕಂದ್ರೆ ಹರ್ಷವರ್ಧನನು ಬಂದ್ಬಿಟ್ಟು ಕನೋಜ್ನ ಚಕ್ರವರ್ತಿ ಆಗಿದ್ದನು ಫ್ರೆಂಡ್ಸ್. ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸಿದವನು ಚಂದ್ರಗುಪ್ತ ಮೌರ್ಯ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಭಾರತದ ನೆಪೋಲಿಯನ್ ಎಂದು ಸಮುದ್ರಗುಪ್ತನನ್ನು ಕರೆಯುತ್ತಾರೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನು ಮುಂದೆ RRB group D ಪ್ರಶ್ನೋತ್ತರಗಳ ಬಗ್ಗೆ ನಿಮಗೆ ದಿನಾಲೂ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಆದ ಕಾರಣ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡ್ತಾ ಇರಿ ಫ್ರೆಂಡ್ಸ್. ಪ್ರಶ್ನೆ 2, ಅರ್ಜುನ್ ಪ್ರಶಸ್ತಿಯನ್ನು ಯಾವಾಗ ಪರಿಚಯಿಸಲಾಯಿತು? Option number A 1991, option number B 1954, option number C 1965, option number D 1961. Friends, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಅರ್ಜುನ್ ಪ್ರಶಸ್ತಿಯನ್ನು ಆಪ್ಷನ್ ನಂಬರ್ ಡಿ 1961ರಲ್ಲಿ ಪರಿಚಯಿಸಲಾಯಿತು ಫ್ರೆಂಡ್ಸ್. 1965ರಲ್ಲಿ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಅದೇ ರೀತಿಯಾಗಿ 1954ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಮೇಜರ್ ಧ್ಯಾನ್ಚಂದ್ ಪ್ರಶಸ್ತಿಯನ್ನು 1991-92ರಲ್ಲಿ ಸ್ಥಾಪನೆ ಮಾಡ್ತಾರೆ ಫ್ರೆಂಡ್ಸ್. ಪ್ರಶ್ನೆ 3, ಹಣಕಾಸು ಆಯೋಗವನ್ನು ಭಾರತ ಸಂವಿಧಾನದ ಯಾವ ಲೇಖನದ ಅಡಿಯಲ್ಲಿ ರಚಿಸಲಾಗಿದೆ? Option number A 320, option number B 280, option number C 352, option number D 325. Friends, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹಣಕಾಸು ಆಯೋಗವನ್ನು ಭಾರತ ಸಂವಿಧಾನದ ಯಾವ ಅಡಿಯಲ್ಲಿ ರಚಿಸಲಾಗಿತ್ತಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಬಿ 280ನೇ ಲೇಖನ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ MCQ related notes ಹೇಳ್ಬೇಕಂತಂದರೆ ಲೇಖನ 320 ಬಂದ್ಬಿಟ್ಟು ಸಾರ್ವಜನಿಕ ಸೇವಾ ಆಯೋಗಗಳ ಕಾರ್ಯಗಳು ಅಂತ ಹೇಳ್ಬೋದು. 352ನೇ ವಿಧಿಯ ಬಂದ್ಬಿಟ್ಟು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಕಾಯ್ದೆಗೆ ಸಂಬಂಧಿಸಿದೆ. 325 ಲೇಖನ ಬಂದ್ಬಿಟ್ಟು ಧರ್ಮ, ಜನಾಂಗ, ಜಾತಿ ಅಥವಾ ಲಿಂಗದ ಆಧಾರದ ಮೇಲೆ ವಿಶೇಷ ಸ್ಥಾನಮಾನವನ್ನು ಹೊಂದಿದೆ ಫ್ರೆಂಡ್ಸ್. ಪ್ರಶ್ನೆ 4, ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ ಅಂದರೆ IEA ನ ಪ್ರಧಾನ ಕಚೇರಿ ಎಲ್ಲಿದೆ? Option number A Paris, option number B Bengaluru, option number C Hague, option number D USA. Friends, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಎ ಪ್ಯಾರಿಸ್ನಲ್ಲಿ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ ಪ್ರಧಾನ ಕಚೇರಿ ಕಂಡುಬರ್ತದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಇಸ್ರೋದ ಕೇಂದ್ರ ಕಚೇರಿ ಬಂದ್ಬಿಟ್ಟು ಇದು ಬೆಂಗಳೂರಿನಲ್ಲಿ ಕಂಡುಬರ್ತದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯಗಳ ಕಚೇರಿ ಬಂದ್ಬಿಟ್ಟು ಹೇಗ್ನಲ್ಲಿ ಇದೆ ಫ್ರೆಂಡ್ಸ್. ವಿಶ್ವ ಬ್ಯಾಂಕಿನ ಕೇಂದ್ರ ಕಚೇರಿ ಬಂದ್ಬಿಟ್ಟು ವಾಷಿಂಗ್ಟನ್ DCನಲ್ಲಿ ಕಂಡುಬರ್ತದೆ ಫ್ರೆಂಡ್ಸ್.
ಪ್ರಶ್ನೆ 5, ಬಟರ್ಫ್ಲೈ ಯಾವುದಕ್ಕೆ ಸಂಬಂಧಿಸಿದೆ? ಅಂದರೆ ಈ ಬಟರ್ಫ್ಲೈ ಪದ ಬಂದ್ಬಿಟ್ಟು ಯಾವುದಕ್ಕೆ ಸಂಬಂಧಿಸಿದೆಯಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಎ ಕಬಡ್ಡಿ ಕ್ರೀಡೆಗೆ, option number B hockey, option number C ಈಜು, option number D cricket. Friends, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಸಿ ಈಜುಗೆ ಕ್ರೀಡೆಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಬಟರ್ಫ್ಲೈ ಶಬ್ದ. ರೈಡರ್ ಎಂಬ ಪದವು ಬಂದ್ಬಿಟ್ಟು ಇದು ಕಬಡ್ಡಿ ಕ್ರೀಡೆಗೆ ಸಂಬಂಧಿಸಿದೆ. ಪೆನಾಲ್ಟಿ ಕಾರ್ನರ್ ಬಂದ್ಬಿಟ್ಟು ಇದು ಹಾಕಿ ಕ್ರೀಡೆಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ವೈಟ್ ಬಾಲ್ ಬಂದ್ಬಿಟ್ಟು ಇದು ಕ್ರಿಕೆಟ್ ಕ್ರೀಡೆಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ರಶ್ನೆ 6, ಸಂವಿಧಾನ ತಾತ್ಕಾಲಿಕ ಸಭೆಯ ಅಧ್ಯಕ್ಷತೆ ವಹಿಸಿದವರು ಯಾರು? Option number A C Rajagopalachari, option number B Ambedkar, option number C Sachchidananda Sinha, option number D Rajendra Prasad. Friends, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಂವಿಧಾನ ತಾತ್ಕಾಲಿಕ ಸಭೆಯ ಅಧ್ಯಕ್ಷತೆ ವಹಿಸಿದವರು ಆಪ್ಷನ್ ನಂಬರ್ ಸಿ ಸಚ್ಚಿದಾನಂದ ಸಿನ್ಹಾ ಅಂತ ಹೇಳ್ಬೋದು ಫ್ರೆಂಡ್ಸ್. MCQ related notes ಹೇಳ್ಬೇಕಂತಂದರೆ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಯಾರಪ್ಪ ಅಂತಂತಂದ್ರೆ ಸಿ ರಾಜಗೋಪಾಲಾಚಾರಿ ನೋಡಿ ಫ್ರೆಂಡ್ಸ್. ಸಂವಿಧಾನದ ಕಾಯಂ ಅಧ್ಯಕ್ಷರು ಬಂದ್ಬಿಟ್ಟು ಬಾಬು ರಾಜೇಂದ್ರ ಪ್ರಸಾದ್ ಆಗಿರ್ತಾರೆ ಫ್ರೆಂಡ್ಸ್. ಸಂವಿಧಾನದ ಶಿಲ್ಪಿ ಅಂತ ಯಾರನ್ನ ಕರೀತಾರಪ್ಪ ಅಂತಂದ್ರೆ ಡಾಕ್ಟರ್ BR Ambedkar ಅವರನ್ನು ಕರೀತಾರೆ. ಪ್ರಶ್ನೆ 7, ಸತ್ನಾಮ್ ಸಿಂಗ್ ಭಾಮರಾ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಆಪ್ಷನ್ ನಂಬರ್ ಎ ಕುಸ್ತಿ, option number B cricket, option number C shooting, option number D hockey. Friends, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸತ್ನಾಮ್ ಸಿಂಗ್ ಭಾಮ್ರಾ ಅವರು ಬಂದ್ಬಿಟ್ಟು ಇವರು ಆಪ್ಷನ್ ನಂಬರ್ ಎ ಕುಸ್ತಿ ಕ್ರೀಡೆಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಸ್ಮೃತಿ ಮಂದಾನ ಬಂದ್ಬಿಟ್ಟು ಇವರು ಕ್ರಿಕೆಟ್ ಕ್ರೀಡೆಗೆ ಸಂಬಂಧಿಸಿದ್ದಾರೆ. ಮನು ಭಾಕರ್ ಇವರು ಶೂಟಿಂಗ್ ಕ್ರೀಡೆಗೆ ಸಂಬಂಧಿಸಿದ್ದಾರೆ. ಹರ್ಮನ್ಪ್ರೀತ್ ಸಿಂಗ್ ಇವರು ಹಾಕಿ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಫ್ರೆಂಡ್ಸ್. ಪ್ರಶ್ನೆ 8, ದೇಹದ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು? Option number A ribosome, option number B mitochondria, option number C platypus, option number D lysosome. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ ಮೈಟೋಕಾಂಡ್ರಿಯಾ ಬಂದ್ಬಿಟ್ಟು ಇದು ದೇಹದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಕರೀತಾರೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರೋಟೀನ್ಗಳ ಕಾರ್ಖಾನೆ ಎಂದು ಯಾವುದನ್ನು ಕರೀತಾರಪ್ಪ ಅಂತಂದ್ರೆ ರೈಬೋಸೋಮ್ನ ಕರೀತಾರೆ ಫ್ರೆಂಡ್ಸ್. ಆತ್ಮಹತ್ಯಾ ಸಂಚಿ ಚೀಲ ಎಂದು ಲೈಸೋಸೋಮ್ನ ಕರೀತಾರೆ. ಅದೇ ರೀತಿಯಾಗಿ ಮೊಟ್ಟೆ ಇಡುವ ಸಸ್ತನಿ ಯಾವುದಪ್ಪ ಅಂತಂದ್ರೆ ಪ್ಲಾಟಿಪಸ್ ಆಗಿದೆ ನೋಡಿ ಫ್ರೆಂಡ್ಸ್.
ಪ್ರಶ್ನೆ 9, ಬಾಂಗ್ಲಾದೇಶದ ರಾಜಧಾನಿ ಯಾವುದು? Option number A Dhaka, option number B Beijing, option number C Tokyo, option number D Thimphu. Friends, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಾಂಗ್ಲಾದೇಶದ ರಾಜಧಾನಿ ಯಾವುದಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಎ ಢಾಕಾ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದ್ರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಚೀನಾದ ರಾಜಧಾನಿ ಬಂದ್ಬಿಟ್ಟು ಬೀಜಿಂಗ್ ಆಗಿರುತ್ತದೆ. ಜಪಾನ್ದ ರಾಜಧಾನಿ ಬಂದ್ಬಿಟ್ಟು ಟೋಕಿಯೋ ಆಗಿರುತ್ತದೆ. ಭೂತಾನ್ನ ರಾಜಧಾನಿ ಬಂದ್ಬಿಟ್ಟು ಥಿಂಪು ಆಗಿದೆ ಫ್ರೆಂಡ್ಸ್. ಪ್ರಶ್ನೆ 10, ಶಕ್ತಿಯ ಏಕಮಾನ ಯಾವುದು? Option number A newton, option number B joule, option number C kelvin, option number D decibel. Friends, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ನಂಬರ್ ಬಿ ಜೂಲ್ ಬಂದ್ಬಿಟ್ಟು ಇದು ಶಕ್ತಿಯ ಏಕಮಾನ ಆಗಿದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಬಲದ ಏಕಮಾನ ಬಂದ್ಬಿಟ್ಟು ನ್ಯೂಟನ್ ಆಗಿರುತ್ತೆ ಫ್ರೆಂಡ್ಸ್. ತಾಪಮಾನದ ಏಕಮಾನ ಬಂದ್ಬಿಟ್ಟು ಕೆಲ್ವಿನ್ ಆಗಿರುತ್ತೆ. ಶಬ್ದದ ಏಕಮಾನ ಬಂದ್ಬಿಟ್ಟು ಡೆಸಿಬಲ್ ಆಗಿರುತ್ತೆ friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.